ನಿತೇಶ್ ತಿವಾರಿ ನಿರ್ದೇಶನದಲ್ಲಿ ಮೂಡಿಬರುತ್ತಿರುವ ಬಹುನಿರೀಕ್ಷಿತ ರಾಮಾಯಣ ಚಿತ್ರದ ಗ್ಲಿಂಪ್ಸ್ ಬಿಡುಗಡೆಯಾಗಿದ್ದು, ಎಲ್ಲೆಡೆ ಹೊಸ ಅಲೆಯನ್ನು ಸೃಷ್ಟಿಸಿದೆ. ಈ ಚಿತ್ರದಲ್ಲಿ ರಾಮನ ಪಾತ್ರದಲ್ಲಿ ರಣಬೀರ್ ಕಪೂರ್ ನಟಿಸುತ್ತಿದ್ದು, ರಾಕಿಂಗ್ ಸ್ಟಾರ್ ಯಶ್ ಈ ಚಿತ್ರದಲ್ಲಿ ಲಂಕಾಪತಿ ರಾವಣನ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ರಣಬೀರ್ ಕಪೂರ್ ಮತ್ತು ಯಶ್ ಪರದೆಯ ಮೇಲೆ ನೋಡಲು ಕೋಟಿ ಕೋಟಿ ಸಿನಿಪ್ರೇಮಿಗಳು ಕಾತುರರಾಗಿದ್ದಾರೆ. ಈ ಚಿತ್ರದ ಬಜೆಟ್ ಎಂಟುನೂರು ಮೂವತ್ತೈದು ಕೋಟಿ ರು ಎಂದು ಹಲವು ಮಾಧ್ಯಮ ವರದಿಗಳಲ್ಲಿ ಹೇಳಲಾಗಿತ್ತು. ಆದರೆ ಈಗ ಹೊರಬಂದಿರುವ ಮಾಹಿತಿಯ ಪ್ರಕಾರ ರಾಮಾಯಣದ ಎರಡು ಭಾಗಗಳ ಒಟ್ಟು ಬಜೆಟ್. ರಾಮಾಯಣ ಬಜೆಟ್ ಎಷ್ಟು? ರಾಮಾಯಣ ನಿರ್ಮಾಪಕ ನಮಿತ್ ಮಲ್ಹೋತ್ರಾ ಅವರ ಆಪ್ತ ಮೂಲವೊಂದು ರಣಬೀರ್ ಕಪೂರ್ ಮತ್ತು ಯಶ್ ಅವರ ಚಿತ್ರದ ಬಜೆಟ್ ಬಗ್ಗೆ ಬಾಲಿವುಡ್ ಹಂಗಾಮಾಗೆ ಮಾಹಿತಿ ನೀಡಿದೆ. ರಾಮಾಯಣ ಫ್ರಾಂಚೈಸಿಗೆ ನಿರ್ಮಾಪಕರು ಒಂದು ಸಾವಿರ ಆರು ನೂರು ಕೋಟಿ ರೂಪಾಯಿ ಖರ್ಚು ಮಾಡಲು ಯೋಜಿಸಿದ್ದಾರೆ. ರಾಮಾಯಣ ಭಾಗ ಒಂದುಗಾಗಿ ತಯಾರಕರು ಸುಮಾರು ಒಂಬೈನೂರ ಕೋಟಿ ರೂಪಾಯಿ ಖರ್ಚು ಮಾಡುತ್ತಿದ್ದಾರೆ ಎಂದು ಹೇಳಲಾಗುತ್ತಿದೆ. ಇದಾದ ನಂತರ ಎರಡನೇ ಭಾಗವನ್ನು ನಿರ್ಮಿಸಲು ಏಳ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಲಿದ್ದಾರೆ ಎಂದು ತಿಳಿಸಿದ್ದಾರೆ. ಮೊದಲ ಭಾಗದಲ್ಲಿ ಸೃಷ್ಟಿಯಾದ ಜಗತ್ತಿನಲ್ಲಿ ಸಾಕಷ್ಟು ಹಣವನ್ನು ಖರ್ಚು ಮಾಡಲಾಗಿರುವುದರಿಂದ ಎರಡನೇ ಭಾಗದ ಬಜೆಟ್ ಕಡಿಮೆಯಾಗಿದೆ. ಎರಡನೇ ಭಾಗದಲ್ಲಿ ಹೆಚ್ಚಿನ ಆಕ್ಷನ್ ಸೀಕ್ವೆನ್ಸ್ಗಳು ಕಾಣಿಸಿಕೊಳ್ಳಲಿವೆ. ರಾಮಾಯಣದ ಮೇಲೆ ಹೆಚ್ಚಿನ ನಿರೀಕ್ಷೆ. ರಾಮಾಯಣ ಚಿತ್ರದ ಬಜೆಟ್ ಅನ್ನು ನಮಿತ್ ಮಲ್ಹೋತ್ರಾ ಪ್ರತ್ಯೇಕವಾಗಿ ಪರಿಗಣಿಸಿಲ್ಲ. ಆದರೆ ರಾಮಾಯಣ ಫ್ರಾಂಚೈಸಿಗೆ ಒಂದು ಸಾವಿರ ಆರು ನೂರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಲಾಗುತ್ತಿದೆ ಎಂದು ಮೂಲಗಳು ತಿಳಿಸಿವೆ. ಜುಲೈ ಮೂರರಂದು ನಿರ್ಮಾಪಕರು ಚಿತ್ರದ ಟೀಸರ್ ಅನ್ನು ಬಿಡುಗಡೆ ಮಾಡಿದರು. ಈ ಚಿತ್ರದಲ್ಲಿ ರಣಬೀರ್ ಕಪೂರ್ ಅವರನ್ನು ರಾಮನ ಪಾತ್ರದಲ್ಲಿ ನೋಡಲು ಅಭಿಮಾನಿಗಳು ಉತ್ಸುಕರಾಗಿದ್ದಾರೆ. ಚಿತ್ರದಲ್ಲಿ ಸನ್ನಿ ಡಿಯೋಲ್ ಹನುಮನ ಪಾತ್ರದಲ್ಲಿ ಮತ್ತು ರವಿ ದುಬೆ ಲಕ್ಷ್ಮಣನ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಯಶ್ ಎದುರು ರಣಬೀರ್ ಡಲ್. ಹೌದು, ಈಗಾಗಲೇ ರಾಮಾಯಣ ಸಿನಿಮಾದ ಬಗ್ಗೆ ಮಾತನಾಡುವಾಗಲೆಲ್ಲ ಹೆಚ್ಚಾಗಿ ಯಶ್ ಅಥವಾ ರಾವಣನ ಬಗ್ಗೆಯೇ ಚರ್ಚೆ ನಡೆಯುತ್ತಿದೆ. ಅದೇ ರೀತಿ ಇದೀಗ ಚಿತ್ರದ ಗ್ಲಿಂಪ್ಸ್ ಬಿಡುಗಡೆ ಬಳಿಕ ಸಹ ಯಶ್ ಹವಾ ಜೋರಾಗಿದೆ. ರಾಮಾಯಣ ಸಿನಿಮಾದಲ್ಲಿ ರಾವಣ ಪಾತ್ರವನ್ನು ಖುದ್ದು ರಾಕಿಂಗ್ ಸ್ಟಾರ್ ಯಶ್ ಮಾಡಿದ್ದಾರೆ. ಯಶ್ ಅಬ್ಬರಕ್ಕೆ ಸಿನಿಮಾ ಮಂದಿ ಬೆಚ್ಚಿಬಿದ್ದಿದ್ದಾರೆ. ಎಷ್ಟರ ಮಟ್ಟಿಗೆ ಯಶ ಆವರಿಸಿದ್ದಾರೆ ಎಂದರೆ ರಣಬೀರ್ ಕಪೂರ್ಗಿಂತಲೂ ಸಹ ಉತ್ತರದ ಮಂದಿ ಯಶ್ ಅವರನ್ನು ರಾವಣನಾಗಿ ನೋಡಲು ಕಾತುರರಾಗಿದ್ದಾರೆ. ಹೀಗಾಗಿ ಟೀಸರ್ ಬಿಡುಗಡೆ ಬಳಿಕ ರಣಬೀರ್ ಕಪೂರ್ಗಿಂತಲೂ ರಾವಣ ಹಾಗೂ ಯಶ್ ಎಂಬ ಹ್ಯಾಶ್ಟ್ಯಾಗ್ಗಳು ಹೆಚ್ಚು ಟ್ರೆಂಡ್ ಆಗಿದ್ದವು. ರಾಮಾಯಣ ರಿಲೀಸ್ ಯಾವಾಗ? ರಾಮಾಯಣ ಚಿತ್ರದ ಮೊದಲ ಭಾಗವನ್ನು ಎರಡು ಸಾವಿರ ಇಪ್ಪತ್ತಾರು ರ ದೀಪಾವಳಿಯ ವಿಶೇಷ ಸಂದರ್ಭದಲ್ಲಿ ನಿತೇಶ್ ತಿವಾರಿ ಬಿಡುಗಡೆ ಮಾಡಲಿದ್ದಾರೆ. ಎರಡನೇ ಭಾಗವು ಎರಡು ಸಾವಿರ ಇಪ್ಪತ್ತೇಳು ರ ದೀಪಾವಳಿಯಂದು ಬಿಡುಗಡೆಯಾಗಲಿದೆ. ಈ ಚಿತ್ರದಲ್ಲಿ ರಣಬೀರ್ ಕಪೂರ್ ರಾಮನ ಪಾತ್ರದಲ್ಲಿ ನಟಿಸಲಿದ್ದಾರೆ. ಸಾಯಿ ಪಲ್ಲವಿ ಸೀತೆಯಾಗಿ ನಟಿಸಿದರೆ ಯಶ್ ಲಂಕಾಪತಿ ರಾವಣನ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಸನ್ನಿ ಡಿಯೋಲ್ ರಾಮ ಭಕ್ತ ಹನುಮನ ಪಾತ್ರದಲ್ಲಿ ಮತ್ತು ರವಿ ದುಬೆ ಲಕ್ಷ್ಮಣನ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ.